ಪ್ರೀತಿಗೆ ಅತಿಥಿಗಳಾಗಿದ್ದರು ಇವರಿಬ್ಬರು. ಪ್ರೀತಿಯ ಮಾತುಗಳಿಂದ ಸೂರ್ಯೋದಯದ ಶುಭಾಶಯ, ನೆಚ್ಚಿನ ನೆನಪುಗಳ ಕಥೆಯಿಂದ ಕತ್ತಲಿಗೆ ವಿದಾಯ. ಒಬ್ಬರ ಹೆಸರಾಗಿದೆ ಇನ್ನೊಬ್ಬರಿಗೆ ಉಸಿರು, ಮತ್ತೊಬ್ಬರ ಗುಣವಾಗಿದೆ ಇನ್ನೊಬ್ಬರಿಗೆ ಹೃದಯದ ಆಭರಣ. ಸಂಧಿಸುವ ಸ್ಥಳದ ವಿಳಾಸದ ವಿಸ್ತಾರ, ಸಮಯಕ್ಕೆ ಸರಿಯಾಗಿ ಸೇರುವ ಆತುರ. ಹೆತ್ತವರಿಗೆ ತಿಳಿದರೆ ಬೈಗುಳದ ಮಳೆ ಸುರಿಯಬಹುದೆಂಬ ವಿಚಾರ. ಗೆಳೆಯನ ಮನೆಯಲ್ಲಿ ಪಾಠದ ನೆಪ ಹೇಳಿ ಗೆಳತಿಯ ಕೈ ಹಿಡಿದು ಸಸ್ಯಕಾಶಿಗೆ ನಡೆದ ಭೂಪ. ಪ್ರೇಮಿಗಳ ಬಳಗ ಸೇರಿತ್ತು ಹಸಿರು ಉತ್ಸವ ಹೊರಡುವ ಊರಿನಲ್ಲಿ. ಒಬ್ಬರದು ಒಂದೊಂದು ಆಸೆಯ ತೋರಿಕೆ, ಆಸೆ ಪೂರೈಸುವ ಭಾಷೆಗಳ ಬಳಕೆ. ವಯಸ್ಸಿನ ವೈಯಾರ ಹೃದಯಕ್ಕೆ ಭಾರ, ಕನಸು ಕಂಡ ಮನಸ್ಸಿಗೆ ಹಗುರ. ಗುಸುಗುಸು ಮಾತುಗಳು ಕೇಳುವುದು ಅರ್ಥವಾಗುವುದು ಇವರಿಬ್ಬರಿಗೆ ಮಾತ್ರ. ಪ್ರೀತಿಯ ಆರತಿ ಗೆಳತಿಯಿಂದ, ನಗುವಿನ ಬಹುಮಾನ ಗೆಳೆಯನಿಂದ. ಕಣ್ಣುಗಳ ಭಾಷೆ ಕನಸಾಗಿಸುವ ಭರವಸೆ, ಪ್ರೀತಿಯ ನಶೆಯಲ್ಲಿ ಕಳೆದು ಹೋಗುವಂತೆ ವರ್ತಿಸುವರು ಇವರು.